ಬೆಂಗಳೂರಲ್ಲಿ ನಡೆದಂತಹ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಕಿರಣ್ ಪತ್ನಿಯಿಂದ ಹೇಬಿಯಸ್ ಕಾರ್ಪಸ್. ನೋಡಿ, ಅಕ್ರಮ ಬಂಧನವಂತ ಕೋರ್ಟ್ಗೆ ಹೇಬಿಯಸ್ ಕಾರ್ಪಸ್ ಅನ್ನ ಸಲ್ಲಿಸಿದ್ದಾರೆ. ಇನ್ನು ಅಕ್ರಮ ಬಂಧನವೆಂದು ಕೋರ್ಟ್ಗೆ ಹೇಬಿಯಸ್ ಕಾರ್ಪಸ್, ಪತಿಯ ಮಾಹಿತಿ ಇಲ್ಲ ಅಂತ ಪತ್ನಿ ಆಂಥೋನಿ ಅರ್ಜಿಯನ್ನು ಸಲ್ಲಿಸಿರುವಂತದ್ದು. ಜುಲೈ ಹದಿನೈದು ಹದಿನಾರರ ಒಳಗೆ, ಇನ್ನು ಜುಲೈ ಹದಿನಾರರ ಬೆಳಗ್ಗೆ ಬಂದು ಕಿರಣ್ ಬಗ್ಗೆ ವಿಚಾರಿಸಿದ್ರು. ತಕ್ಷಣ ಕಿರಣ್ ಠಾಣೆಗೆ ತೆರಳಿದ ಬಳಿಕ ಮಾಹಿತಿ ಇಲ್ಲ ಅಂತ ಇದೀಗ ಹೇಬಿಯಸ್ ಕಾರ್ಪಸ್ ಅರ್ಜಿಯನ್ನ ಸಲ್ಲಿಸಿರುವಂತದ್ದು ಆರೋಪಿ ಕಿರಣ್ ಪತ್ನಿ. ಕಾನೂನು ಪ್ರಕಾರ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಸರ್ಕಾರದ ಪರ ಎಸ್ಪಿಪಿ ಪಿ ಬಿಎ ಬೆಳ್ಳಿಯಪ್ಪ ಕೂಡ ಈ ಕುರಿತಂತೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಬೆಂಗಳೂರಲ್ಲಿ ನಡೆದಂತಹ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಕಿರಣ್ ಪತ್ನಿಯಿಂದ ಹೇಬಿಯಸ್ ಕಾರ್ಪಸ್ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಅಕ್ರಮ ಬಂಧನ ಅಂತ ಕೋರ್ಟ್ಗೆ ಹೇಬಿಯಸ್ ಕಾರ್ಪಸ್ ಅನ್ನ ಸಲ್ಲಿಸಿದ್ದಾರೆ. ಪತಿಯ ಮಾಹಿತಿನೇ ಇಲ್ಲ ಅಂತ ಪತ್ನಿ ಆಂಥೋನಿ ಸಲ್ಲಿಸಿರುವಂತಹ ಅರ್ಜಿ ಇದು. ಜುಲೈ ಹದಿನಾರರ ಬೆಳಗ್ಗೆ ಬಂದು ಕಿರಣ್ ಬಗ್ಗೆ ವಿಚಾರಿಸಿದ್ರು. ತಕ್ಷಣ ಕಿರಣ್ ಠಾಣೆಗೆ ತೆರಳಿದ ಬಳಿಕ ಆತನ ಮಾಹಿತಿನೇ ಇಲ್ಲ ಅಂತ ಇದೀಗ ಸಲ್ಲಿಸಿರುವಂತಹ ಅರ್ಜಿ. ನೋಡಿ, ಈ ಹೇಬಿಯಸ್ ಕಾರ್ಪಸ್ ಅಂತ ಹೇಳಿದ್ರೆ ಇದು ಐದು ರಕ್ಷಣೆಗಳಲ್ಲಿ ಇರುವಂತಹ ಒಂದು ಅರ್ಜಿ ಇದು. ಈ ಕುರಿತಂತೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆತ ಎಲ್ಲಿದ್ರೂ ಕೂಡ ಆತನನ್ನ ಹುಡುಕಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಆರೋಪಿ ಕಿರಣ್ ಪತ್ನಿಯಿಂದ ಈ ಹೇಬಿಯಸ್ ಕಾರ್ಪಸ್ ಅರ್ಜಿಯನ್ನ ಇದೀಗ ಸಲ್ಲಿಸಲಾಗಿದೆ. ಅಕ್ರಮ ಬಂಧನವಾಗಿದೆ, ಆತನನ್ನ ಕೋರ್ಟ್ಗೆ ಇದೀಗ ಹೇಬಿಯಸ್ ಕಾರ್ಪಸ್ ಅನ್ನ ಸಲ್ಲಿಸಿದ್ದಾರೆ. ಅಕ್ರಮ ಬಂಧನವಾಗಿದೆ ಅಂತ, ಪತಿಯ ಮಾಹಿತಿನೇ ಇಲ್ಲ ಅಂತ ಪತ್ನಿ ಆಂಥೋನಿ ಸಲ್ಲಿಸಿರುವಂತಹ ಅರ್ಜಿ ಇದು. ಜುಲೈ ಹದಿನಾರರ ಬೆಳಗ್ಗೆ ಬಂದು ಕಿರಣ್ ಬಗ್ಗೆ ವಿಚಾರಿಸಿದ್ರು. ತಕ್ಷಣ ಕಿರಣ್ ಠಾಣೆಗೆ ತೆರಳಿದ ಬಳಿಕ ಆತನ ಮಾಹಿತಿನೇ ಇಲ್ಲ ಅಂತ ಆತನ ಪತ್ನಿ ಹೇಳ್ತಾ ಇರುವಂತದ್ದು. ಇನ್ನು ಕಾನೂನು ಪ್ರಕಾರ ಆತನನ್ನ ಬಂಧಿಸಿ ಕೋರ್ಟ್ಗೆ ಆತನನ್ನ ಹಾಜರುಪಡಿಸಲಾಗಿದೆ. ಸರ್ಕಾರದ ಪರ ಇದೀಗ ಎಸ್ಪಿಪಿ ಬಿಎ ಬೆಳ್ಳಿಯಪ್ಪ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸರ್ಕಾರದ ಹೇಳಿಕೆಯನ್ನ ದಾಖಲಿಸಿ ಹೇಬಿಯಸ್ ಕಾರ್ಪಸ್ ಅರ್ಜಿಯನ್ನ ವಜಾಗೊಳಿಸಿದೆ ಇದೀಗ ಹೈಕೋರ್ಟ್. ನೋಡಿ, ಬೆಂಗಳೂರಲ್ಲಿ ನಡೆದಂತಹ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಕಿರಣ್ ಪತ್ನಿಯಿಂದ ಹೇಬಿಯಸ್ ಕಾರ್ಪಸ್ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಪತಿನ ಮಾಹಿತಿನೇ ಇಲ್ಲ, ಪತಿಯ ಬಗ್ಗೆ ನನಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ ಅಂತ ಪತ್ನಿ ಆಂಥೋನಿ ಸಲ್ಲಿಸಿರುವಂತಹ ಅರ್ಜಿ ಇದು. ಜುಲೈ ಹದಿನಾರರ ಬೆಳಗ್ಗೆ ಬಂದು ಕಿರಣ್ ಬಗ್ಗೆ ವಿಚಾರಿಸಿದ್ರು. ತದನಂತರ ತಕ್ಷಣ ಕಿರಣ್ ಠಾಣೆಗೆ ತೆರಳಿದ ಬಳಿಕ ಆತನ ಮಾಹಿತಿನೇ ನನಗಿಲ್ಲ ಅಂತ ಇದೀಗ ಆತನ ಪತ್ನಿ ಆಂಥೋನಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಪರ ಎಸ್ಪಿಪಿ ಬಿಎ ಬೆಳ್ಳಿಯಪ್ಪ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಸರ್ಕಾರದ ಹೇಳಿಕೆಯನ್ನ ದಾಖಲಿಸಿ ಹೇಬಿಯಸ್ ಕಾರ್ಪಸ್ ಅರ್ಜಿಯನ್ನ ವಜಾಗೊಳಿಸಿರುವಂತದ್ದು ಇನ್ನೊಂದು ಕಡೆ ಹೈಕೋರ್ಟ್.